ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 84ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಸಿಂಪಲ್ ಫ್ಯೂಚರ್ ಟೆನ್ಸ್ನ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ರಚಿಸುವುದು ಹೇಗೆ ಅನ್ನೋದನ್ನು ಕಲಿಯೋಣ, ಸರಿನಾ? ಮೊದಲಿಗೆ ಸ್ಟ್ರಕ್ಚರ್ಗಳು. ಪಾಸಿಟಿವ್ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ will be ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, the money will be arranged, ಹಣದ ವ್ಯವಸ್ಥೆ ಮಾಡಲಾಗುವುದು ಅಥವಾ ಹಣವನ್ನು ವ್ಯವಸ್ಥೆ ಮಾಡಲಾಗುವುದು. ಆಯಿತಾ? ಇಲ್ಲಿ the money ಅನ್ನುವಂಥದ್ದು ಆಬ್ಜೆಕ್ಟ್, ಆಮೇಲೆ will be ಬಂದಿದೆ, will be ಬಂದಿದೆ, ಆಮೇಲೆ ಅರೇಂಜ್ಡ್ ಅನ್ನುವಂತಹ ವರ್ಬಿನ ಮೂರನೆಯ ರೂಪ ಬಂದಿದೆ, ಸರಿನಾ? ಈಗ ಈ ವಾಕ್ಯ ಏನು ಹೇಳ್ತಾ ಇದೆ ಅಂದರೆ, ಭವಿಷ್ಯದಲ್ಲಿ ಯಾವುದೋ ಒಂದು ಕೆಲಸವನ್ನು ಮಾಡಲಾಗುವುದು ಅಂತ ಹೇಳ್ತಾ ಇದೆ. ಆಯಿತಾ? ಹಣದ ವ್ಯವಸ್ಥೆ ಮಾಡಲಾಗುವುದು ಅಂದರೆ ಏನರ್ಥ? ಈಗ ಹಣ ಇಲ್ಲ, ಭವಿಷ್ಯದಲ್ಲಿ ಇನ್ನೊಂದು ಅರ್ಧ ಗಂಟೆ ಬಿಟ್ಟು, ಇನ್ನೊಂದು ಒಂದು ಗಂಟೆ ಬಿಟ್ಟು, ಅಥವಾ ನಾಳೆಯೋ ಅಥವಾ ಮುಂದಿನ ವಾರವೋ ಗೊತ್ತಿಲ್ಲ, ಹಣದ ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳ್ತಾ ಇದ್ದೇವೆ, ಸರಿನಾ? ಯಾರಿಂದ ಗೊತ್ತಿಲ್ಲ, ಅಗತ್ಯವೂ ಇಲ್ಲ. ಮುಖ್ಯವಾಗಿ ಹಣದ ವ್ಯವಸ್ಥೆ ಆಗ್ತದೆ ಅಂತ ಹೇಳ್ತಾ ಇದ್ದೇವೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ವಿಲ್ ಬಂದು ನಾಟ್ ಬಂದು ಬಿ ಬರಬೇಕು. ಅಂದರೆ ವಿಲ್ ಬಿಯ ನಡುವೆ ನಾಟ್ ಬರಬೇಕು, ಆಯಿತಾ? ಅದಾದಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, the money will not be arranged ಅಂದರೆ ಹಣದ ವ್ಯವಸ್ಥೆ ಮಾಡಲಾಗುವುದಿಲ್ಲ, ಹಣವನ್ನು ವ್ಯವಸ್ಥೆ ಮಾಡಲಾಗುವುದಿಲ್ಲ ಅಂತ. The money object, will not be, will not be, ಆಮೇಲೆ ಅರೇಂಜ್ಡ್ ವರ್ಬಿನ ಮೂರನೇ ರೂಪ, ಸರಿನಾ? ನೆಕ್ಸ್ಟ್, ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವಿಲ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ ಬಿ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, will the money be arranged?
ಹಣದ ವ್ಯವಸ್ಥೆ ಆಗುತ್ತದೆಯೇ ಅಥವಾ ಹಣವನ್ನು ವ್ಯವಸ್ಥೆ ಮಾಡಲಾಗುತ್ತದೆಯೇ? ವಿಲ್ ಬಂದಿದೆ, ವಿಲ್ ಬಂದಿದೆ, the money object, ಆಮೇಲೆ ಬಿ ಬಂದಿದೆ, ಆಮೇಲೆ ಅರೇಂಜ್ಡ್ ವರ್ಬಿನ ಮೂರನೇ ರೂಪ ಬಂದಿದೆ. ಆಯಿತಾ? ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವಿಲ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು, ಆಮೇಲೆ not be ಬರಬೇಕು. ಇದಾದ ಮೇಲೆ ವರ್ಬಿನ ಮೂರನೇ ರೂಪ ಬರಬೇಕು. ಉದಾಹರಣೆಗೆ, will the money not be arranged? ಹಣದ ವ್ಯವಸ್ಥೆ ಆಗುವುದಿಲ್ಲವೇ? ಹಣವನ್ನು ವ್ಯವಸ್ಥೆ ಮಾಡಲಾಗುವುದಿಲ್ಲವೇ? ಈ ರೀತಿ. ಸರಿನಾ? ಈಗ ವಿಲ್ ಅಥವಾ ಶೆಲ್ ಬಂದು ಬಿ ಬಂದು ವರ್ಬಿನ ಮೂರನೆಯ ರೂಪ ಬಂದರೆ ಕನ್ನಡದಲ್ಲಿ ಲ್ಪಡಲಾಗುವುದು ಅನ್ನುವಂಥದ್ದು ಸೇರ್ಕೊಳ್ತದೆ. ಉದಾಹರಣೆಗೆ, they will arrange the money. ಇದು ಆಕ್ಟಿವ್ ವಾಯ್ಸ್. ಅವರು ಹಣದ ವ್ಯವಸ್ಥೆ ಮಾಡುತ್ತಾರೆ ಅಥವಾ ಅವರು ಹಣವನ್ನು ವ್ಯವಸ್ಥೆ ಮಾಡುತ್ತಾರೆ, ಈ ರೀತಿ. ಆಯಿತಾ? ಇದನ್ನು ಪ್ಯಾಸಿವ್ ವಾಯ್ಸ್ನಲ್ಲಿ ಹೇಳೋದಿದ್ರೆ the money will be arranged by them ಅಂತ ಹೇಳಬೇಕಾಗ್ತದೆ. ಹೀಗೆ ಹೇಳಿದರೆ ಕನ್ನಡದಲ್ಲಿ ಅವರಿಂದ ಹಣ ವ್ಯವಸ್ಥೆ ಮಾಡಲ್ಪಡಲಾಗುವುದು ಅಂತ ಆಗ್ತದೆ. ಆದರೆ ನಾವು ಈ ರೀತಿ ಯಾವತ್ತಾದರೂ ಹೇಳ್ತೇವಾ? ಇಲ್ಲ ಅಲ್ವಾ? ನಾವೇನು ಹೇಳ್ತೇವೆ? ಅವರಿಂದ ಹಣ ವ್ಯವಸ್ಥೆ ಮಾಡಲಾಗುವುದು ಅಂತ ಹೇಳ್ತೇವೆ, ಸರಿ ಅಲ್ವಾ? ಲ್ಪಡಲಾಗುವುದು ಸೇರಿಕೊಂಡ್ರು ಕೂಡ ನಾವು ಲಾಗುವುದು ಅನ್ನೋದನ್ನೇ ಹೇಳ್ತೇವೆ, ಸರಿ ಅಲ್ವಾ? ಇನ್ನೊಂದು ಉದಾಹರಣೆ, you will be helped by them. ಅವರಿಂದ ನಿಮಗೆ ಸಹಾಯ ಮಾಡಲ್ಪಡಲಾಗುವುದು. ಈ ರೀತಿ ಹೇಳುವುದಿಲ್ಲ, ಅವರಿಂದ ಅಥವಾ ಅವನಿಂದ ನಿಮಗೆ ಸಹಾಯವಾಗುತ್ತದೆ ಅನ್ನೋದನ್ನೇ ಹೇಳ್ತೇವೆ, ಸರಿನಾ? ಸೊ ಇದು ಸೇರ್ಕೊಳ್ತದೆ ಅಂತ ಗೊತ್ತಿರಬೇಕು, ಆದರೆ ಬಳಸುವುದಿಲ್ಲ ಅನ್ನೋದು ಗೊತ್ತಿರಬೇಕು ನಿಮಗೆ, ಸರಿನಾ? ಈಗ ನಾವು ಸಿಂಪಲ್ ಫ್ಯೂಚರ್ ಟೆನ್ಸ್ನ ವಾಕ್ಯಗಳನ್ನು ಹೇಗೆ ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸಬೇಕು ಅನ್ನುವುದನ್ನು ಕಲಿಯೋಣ, ಆಯಿತಾ? ಆಕ್ಟಿವ್ ವಾಯ್ಸ್ನಲ್ಲಿ ಸಿಂಪಲ್ ಫ್ಯೂಚರ್ ಟೆನ್ಸ್ನ ಸ್ಟ್ರಕ್ಚರಲ್ಲಿ ನಾವು ವಿಲ್ ಅಥವಾ ಶೆಲ್ ಅನ್ನು ಬಳಸ್ತೇವೆ ಅಲ್ವಾ? ವಿಲ್ ಅಥವಾ ಶೆಲ್ ಬರ್ತದೆ, ಆಮೇಲೆ ವರ್ಬಿನ ಮೊದಲ ರೂಪ ಬರ್ತದೆ. ಅದೇ ಇದನ್ನು ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸಬೇಕಾದ್ರೆ ವಿಲ್ ಅಥವಾ ಶೆಲ್ಲನ್ನು ಬಳಸಿ ಅದರ ನಂತರ ಬಿ ಅನ್ನು ಹಾಕಬೇಕಾಗ್ತದೆ. ಆಯ್ತಾ? ವಿಲ್ ಅಥವಾ ಶೆಲ್ ಬರ್ತದೆ ಆಕ್ಟಿವ್ ವಾಯ್ಸ್ನಲ್ಲಿ, ಸಿಂಪಲ್ ಫ್ಯೂಚರ್ ಟೆನ್ಸಲ್ಲಿ. ಪ್ಯಾಸಿವ್ ವಾಯ್ಸಲ್ಲೂ will ಅಥವಾ ಶೆಲ್ಲೇ ಬರ್ತದೆ. ವಿಲ್ ಬಳಸಿದರೆ will, shell ಬಳಸಿದರೆ ಶೆಲ್. ಆದರೆ ವಿಲ್ ಅಥವಾ ಶೆಲ್ ಬಂದು ಅದರ ನಂತರ ಬಿ ಬರ್ತದೆ. ಬಿ ಬಂದ ಮೇಲೆ ವರ್ಬಿನ ಮೂರನೇ ರೂಪ ಬರ್ತದೆ. ಆಯ್ತಾ? ಉದಾಹರಣೆಗೆ, they will arrange the money. ಇಲ್ಲಿ they subject, ಆಮೇಲೆ ವಿಲ್ ಬಂದಿದೆ, ಆಮೇಲೆ ಅರೇಂಜ್ ವರ್ಬಿನ ಮೊದಲ ರೂಪ ಬಂದಿದೆ. They will arrange the money. The money ಅನ್ನುವಂಥದ್ದು ಇಲ್ಲಿ ಆಬ್ಜೆಕ್ಟ್. ಇದು ಆಕ್ಟಿವ್ ವಾಯ್ಸ್. ಇದರ passive voice, the money will be arranged by them. ಇಲ್ಲಿ the money ಅನ್ನುವಂಥದ್ದು ಸಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ, ಆದರೆ ಇದು ಆಕ್ಟಿವ್ ವಾಯ್ಸಿನ ಆಬ್ಜೆಕ್ಟ್. ಆಯ್ತಾ? The money ಬಂದಿದೆ, ಆಮೇಲೆ will be ಬಂದಿದೆ. ಇಲ್ಲಿ ವಿಲ್ ಬಂದಿತ್ತು, ಅದಕ್ಕೆ ಇಲ್ಲಿ ಕೂಡ ವಿಲ್ ಬಂದಿದೆ. ಆದರೆ ಈ ವಿಲ್ ನಂತರ ಒಂದು ಬಿ ಅನ್ನು ಹಾಕಿದ್ದೇವೆ, will be. ಆಮೇಲೆ ಅರೇಂಜ್ಡ್ ಅನ್ನುವಂತಹ ವರ್ಬಿನ ಮೂರನೇ ರೂಪ ಬಂದಿದೆ. ಇಲ್ಲಿ ಒಂದನೇ ರೂಪ ಇತ್ತು, ಇಲ್ಲಿ ಮೂರನೇ ರೂಪ ಆಗಿದೆ. ಅರೇಂಜ್, ಅರೇಂಜ್ಡ್ ಬೈ ದೆಮ್. ಇಲ್ಲಿ ದೇ ಇತ್ತು ಸಬ್ಜೆಕ್ಟ್, ಇಲ್ಲಿ ದೆಮ್ ಆಗಿದೆ, ಯಾಕಂದ್ರೆ ಇದು ಆಬ್ಜೆಕ್ಟ್ನ ಜಾಗದಲ್ಲಿ ಬರ್ತಾ ಇದೆ. ಬೈ ದೆಮ್. ಸರಿನಾ? ಇನ್ನೊಂದೆರಡು ಉದಾಹರಣೆಗಳು. He will help you, active voice. You will be helped by him, passive voice. Will help, will be helped. Will she sell her house? Will her house be sold by her? Will she sell her house? Will ಬಂದಿದೆ. Will her house be sold by her? Will be ಬಂದಿದೆ. ಆಯ್ತಾ? They will not call you. You will not be called by them. Will not ಬಂದಿದೆ, will not be ಬಂದಿದೆ. ಸರಿನಾ? ನೆಕ್ಸ್ಟ್ ಸ್ವಲ್ಪ ಉದಾಹರಣೆಗಳು. Ravi will play cricket. Cricket will be played by Ravi. He will play cricket. Cricket will be played by him. She will play cricket. Cricket will be played by her. They will play cricket. Cricket will be played by them. We will play cricket. Cricket will be played by us. I will play cricket. Cricket will be played by me. I will play cricket and football. Football and cricket will be played by me. I will ಪ್ಲೇಗೆ ಏನೂ ಇಲ್ಲ. ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ.
They will be informed. ಅವರಿಗೆ ತಿಳಿಸಲಾಗುವುದು. They will be informed. They ಇಲ್ಲಿ ಆಬ್ಜೆಕ್ಟ್ ಆಯಿತಾ? ಆಬ್ಜೆಕ್ಟ್ will be ಬಂದಿದೆ, ಆಮೇಲೆ ಇನ್ಫಾರ್ಮ್ಡ್ ವರ್ಬಿನ ಮೂರನೇ ರೂಪ ಬಂದಿದೆ, ಅವರಿಗೆ ತಿಳಿಸಲಾಗುವುದು ಅಂತ. He will be sent there soon. ಅವರನ್ನು ಶೀಘ್ರದಲ್ಲೇ ಅಲ್ಲಿಗೆ ಕಳುಹಿಸಲಾಗುವುದು. He will be sent there soon. Will he be discharged from the hospital soon? ಅವರನ್ನು ಅಥವಾ ಅವರು ಶೀಘ್ರದಲ್ಲೇ ಆಸ್ಪತ್ರೆಯಿಂದ ಬಿಡುಗಡೆಯಾಗುತ್ತಾರೆಯೇ? ಅಥವಾ ಅವರನ್ನು ಶೀಘ್ರದಲ್ಲೇ ಆಸ್ಪತ್ರೆಯಿಂದ ಬಿಡುಗಡೆ ಮಾಡಲಾಗುವುದೇ? ಈ ರೀತಿ ಆಯ್ತಾ? He will be considered a great leader. ಅವರನ್ನು ಶ್ರೇಷ್ಠ ನಾಯಕ ಎಂದು ಪರಿಗಣಿಸಲಾಗುವುದು. He will be considered. The job will be finished tomorrow. ನಾಳೆ ಕೆಲಸ ಮುಗಿಯುತ್ತದೆ ಅಥವಾ ನಾಳೆ ಕೆಲಸವನ್ನು ಮುಗಿಸಲಾಗುವುದು. ಆಯ್ತಾ? What will be done now? ಈಗ ಏನು ಮಾಡಲಾಗುವುದು? What will be done now? Where will this be sent? ಇದನ್ನು ಎಲ್ಲಿಗೆ ಕಳುಹಿಸಲಾಗುವುದು? Will the traffic rules be obeyed? ಸಂಚಾರ ನಿಯಮವನ್ನು ಪಾಲಿಸಲಾಗುವುದೇ? I am hungry. When will the food be cooked? ನನಗೆ ಹಸಿವಾಗಿದೆ. ಆಹಾರವನ್ನು ಯಾವಾಗ ತಯಾರಿಸಲಾಗುವುದು ಅಥವಾ ಬೇಯಿಸಲಾಗುವುದು ಅಥವಾ ಬೇಯಿಸಲಾಗುತ್ತದೆ ಅಥವಾ ತಯಾರಿಸಲಾಗುತ್ತದೆ? When will the food be ready? When will the food be cooked? ಯಾವಾಗ ರೆಡಿ ಆಗ್ತದೆ, ಯಾವಾಗ ಬೇಯಿಸಿರ್ತಾರೆ ಅಂತ ಕೇಳ್ತಾ ಇದ್ದೇವೆ. ಆಯ್ತಾ? The meeting will not be attended by me. ಈ ರೀತಿ ಹೇಳೋದಿಲ್ಲ, I will not attend the meeting ಅಂತೇಳಿ ಹೇಳ್ತೇವೆ. ಸುಮ್ಮನೆ ನಿಮಗೆ ಗೊತ್ತಿರಲಿ ಅಂತೇಳಿ ಹೇಳ್ತಾ ಇದ್ದೇನೆ. ಸಭೆಯಲ್ಲಿ ನಾನು ಭಾಗವಹಿಸುವುದಿಲ್ಲ. ಆಯ್ತಾ? ಈಗ ನಾನು ಹೇಳಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ನಿಮಗೆ ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ನೀವು ಕನ್ನಡಕ್ಕೆ ಅನುವಾದ ಮಾಡಬೇಕು ಮೊದಲಿಗೆ. ಇವು ಪ್ಯಾಸಿವ್ ವಾಯ್ಸ್, ಸಾರಿ, ಇವು ಆ್ಯಕ್ಟಿವ್ ವಾಯ್ಸ್. ಕನ್ನಡಕ್ಕೆ ಅನುವಾದ ಮಾಡಿ. ಇವುಗಳನ್ನು ನೀವು ಪ್ಯಾಸಿವ್ ವಾಯ್ಸಿಗೆ ಚೇಂಜ್ ಮಾಡಿ ಅವುಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ಸರಿನಾ? ಇನ್ನೊಂದು 5 ಸೆಕೆಂಡ್ಗಳಲ್ಲಿ ನಾನು ನಿಮಗೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ.
ಸರಿ, ಇವು ಉತ್ತರಗಳು. ಇಲ್ಲಿ by them, by me, by me ಇವುಗಳನ್ನು ಹಾಕುವ ಅಗತ್ಯ ಇಲ್ಲ. ಸರಿನಾ?